ಕಡಲೆಪುರಿ ಅದೆಲ್ಲ ಇಟ್ಟಿದ್ದಾರೆ. ಇದು ಬಸವನಗುಡಿ ದೊಡ್ಡ ಬಸವಣ್ಣ ದೇವಸ್ಥಾನದ ಜಾತ್ರೆ, ಬುಲ್ ಟೆಂಪಲ್ ಅಂತಾರಲ್ವಾ, ಕಡಲೆಕಾಯಿ ಪರಿಷೆ, ಕಡಲೆಕಾಯಿ ಪರಿಷೆ ನಡೀತಾ ಇದೆ. ಎಷ್ಟು ಜನ ಇದ್ದಾರೆ ನೋಡಿ. ಕಡಲೆಕಾಯಿ ನೋಡಿ ಉದ್ದಕ್ಕೂ ಹಾಕ್ಕೊಂಡಿದ್ದಾರೆ. ಆಮೇಲೆ ಹಣ್ಣುಗಳಿದಾವೆ, ಮಾವಿನಕಾಯಿ. ಈ ಸಲ ಅನ್ಸೀಸನ್ನಲ್ಲೂ ಮಾವಿನಕಾಯಿ ಬಂದ್ಬಿಟ್ಟಿದೆ. ಕಡಲೆಕಾಯಿ ನೋಡಿ, ಉದ್ದಕ್ಕೂ ಕಡಲೆಕಾಯಿ ಇಟ್ಟಿದ್ದಾರೆ. ಇದು ಪರಿಷೆನೇ ಕಡಲೆಕಾಯಿ ಪರಿಷೆ ಅಂತಾನೆ ಅಲ್ವಾ ಫೇಮಸ್ಸು. ಹಾಗಾಗಿ ಇದು ನೋಡಿ ಬಳೆ, ಬಳೆ ಇಟ್ಟಿದ್ದಾರೆ. ಕಡಲೆಕಾಯಿ ಕೇಳೋಣ, ಹೆಂಗಮ್ಮ ಇದು ಕಡಲೆಕಾಯಿ? ಅದು ಹಸಿದ ಅದು
ಅಲ್ಲ, ನೀನ್ ನಿನ್ನೆ ಎಲ್ಲ ಸುತ್ತದ್ ಬಿಟ್ಬಿಟ್ಟು ಆಗ್ಲೇ ವ್ಯಾಪಾರನ ನೀನೇ ಹೇಳ್ತಾ ಇರ್ತೀಯ.
ಸರಿ.
ಎಲ್ಲ ಒಂದ್ಸಲ ತಿರುಗು, ನೀರು ಬಿಡೋವಾಗ ತಗೊಳ್ಳಿ.
ಎಷ್ಟು ರಶ್ ಇದೆ ಅಂದರೆ ಅಬ್ಬಾಬಾಬಾಬಾ, ಬಹಳ ರಶ್ ಇದೆ ನೋಡಿ. ಪುರಿ, ಮಿಕ್ಸ್ಚರು. ಹೆಂಗೆ ಸೀಬೆಕಾಯಿ?
100 ರೂಪಾಯಿ ಅಮ್ಮ, 100 ರೂಪಾಯಿ ಕೆಜಿ.
ಕೆಜಿ 100 ರೂಪಾಯ.
ಎಷ್ಟು ಬರ್ತಾವಂತೆ?
ಎಷ್ಟು ಬರುತ್ತಪ್ಪ?
3 ಬರುತ್ತೆ. ದೊಡ್ಡದು ಎತ್ತಿದ್ರೆ 2, ಇಲ್ಲಾಂದ್ರೆ ಮೀಡಿಯಂ ಸೈಜ್ ಮೀಡಿಯಂ ಎತ್ತಿದ್ರೆ 3 ಬರುತ್ತೆ.
ದೊಡ್ಡದೆತ್ಕೊಂಡ್ರೆ 2 ಬರುತ್ತಂತೆ, ಸಣ್ಣದಾದ್ರೆ 3 ಬರುತ್ತಂತೆ.
ಚೆನ್ನಾಗಿದೆ.
ತೀಸ್ಕೊಂಡ ಇರಪ್ಪ, ನಾವೇ ಎತ್ಕೋತೀವಿ. ಒಂದೇ 1 ಕೆಜಿ ಸಾಕು.
ಹಾ, ಎತ್ಕೊಡ್ತೀನಿ.
ಹ್ಞೂ
ಅದು ಹಾಕಿದ್ರೆ ಎರಡೇ ಬರ್ತದೆ. ಹಾಕ್ಲಾ?
ಹಾಂ
ಎರಡೇ ಹಾಕ್ರಿ, ಹಾಕಿ, ತೊಂದರೆ ಇಲ್ಲ.
ಎರಡೇ ಹಾಕ್ಲಾ?
ನಮಗ್ ಚೆನ್ನಾಗಿರ್ಬೇಕಷ್ಟೇ, ಚೆನ್ನಾಗಿರ್ಬೇಕಷ್ಟೇ ನಮ್ಗೆ.
ಆಯ್ತು.
ಅದಿಟ್ರೆ ಇನ್ನೊಂದೆಲ್ಲಿ?
ಇನ್ನೊಂದು ಇಲ್ಲಿ ಇಟ್ಟಿದ್ದೀನಿ. ಓ, ಅದು
ನೀವು ಅದನ್ನೇ ಇಡ್ತಾ ಇದ್ದೀರಾ, ನಾನು ಅದನ್ನೇ ನೋಡ್ತಾ ಇದ್ದೀನಿ.
ನೋಡಿಲ್ಲ,
ನಾನು ಕ್ಲೀನಾಗಿ ನೋಡ್ತಾ ಇದ್ದೀನಿ ನಾನು. ಅದೇ
ಹ್ಞೂ ಅಷ್ಟೇ.
ಜಾಸ್ತಿ ಬರ್ತಾ ಇದೆ.
ಏ ಅದೊಂದೇನು ಲೆಕ್ಕ ಮಾಡ್ತೀಯಪ್ಪ,
200 ಗ್ರಾಮ್ ಜಾಸ್ತಿ ಬರ್ತಾ ಇದೆ. 110 ರೂಪಾಯಿ.
ಅದನ್ನೇನು ಜಾಸ್ತಿ, ಅದನ್ನೇನು ಲೆಕ್ಕ ಮಾಡ್ತೀಯಪ್ಪ? 100 ರೂಪಾಯಿ ತಾನೇ ಕೆಜಿ.
ನಮಗೆ ಅದರಲ್ಲಿ ನಮಗೆ 10 ರೂಪಾಯಿ 20 ರೂಪಾಯಿ ಬರೋದೇ ಲಾಭ.